ಸರ್, ಇಂಟೆನ್ಷನ್ ಎಲ್ಲ ಏನಿಲ್ಲ, ಬಟ್ ಅಲ್ಲಿ ಸಾವ ಸಾರ್ವಜನಿಕ ಉದ್ಯಾನವನ ಅಂತ ಇತ್ತು. ಸೊ ಅಲ್ಲಿ ನಾವು ಹೋಗಿ ಮಾಡಿದಂಥದ್ದು ವಿಡಿಯೋ. ಬಟ್ ಯಾವ ಇಂಟೆನ್ಷನಲ್ಲೂ ಮಾಡಿಲ್ಲ, ನಾವು ಯಾವ ಪರ್ಮಿಷನ್ ಅಂತ ಏನೂ ತೊಗೊಂಡಿಲ್ಲ. ನಮಗೆ ಆ ಜಾಗದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರ್ಬೋದು ಅಂತ ಯಾರೋ ನಮ್ಮಂಥ ಸ್ನೇಹಿತರು ಯಾರೋ ಹೇಳಿದಾಗ ನಾವು ಮಾಡೋಣ ಅಂತೇಳಿ ಹೋದಂಥದ್ದು. ಅಲ್ಲಿ ಆ, ಸಾರ್ವಜನಿಕ ಉದ್ಯಾನವನದ ಕಡೆ ಅವ್ರು ಏನಾದ್ರು ಫೋಕಸ್ ಮಾಡಿದ್ದಿದ್ರೆ ಅದು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಅದಕ್ಕೆ ಮೀರಿ ಅವರು ನಮ್ಮ ಕಮಿಷನರ್ ಆಫೀಸ್ ಕಡೆ ಫೋಕಸ್ ಮಾಡಿ ಮಾಡಿರೋದ್ರಿಂದ ಆ ಥರ ಆಗಿದೆ. ಬಟ್ ನಾನು ಕೂಡ ಈ ವಿಡಿಯೋ ಒಂದು ವೀಡಿಯೋಗಳೆಲ್ಲ ಮಾಡೋಂಥವನು ಅಲ್ಲ, ಇದು ಫಸ್ಟ್ ಟೈಮ್ ಮಾಡಿದ್ದು. ಏನೋ ನಮ್ಮ ಒಂದು ಖುಷಿಗೋಸ್ಕರ ಯಾವತ್ತೋ ಎಲ್ಲ ವೀಡಿಯೋ ಮಾಡುವಾಗ ನಾನು ಒಂದು ಕೂಡ ಮಾಡಬೇಕು ಅನ್ನೋ ಒಂದು ಆಸೆಯಲ್ಲಿ ಮಾಡಿದ್ದು. ಸೊ ಇದೇನಾದ್ರು ನಮ್ಮಿಂದ ಅದು ತಪ್ಪಾಗಿದ್ದರೆ ಅದಕ್ಕೆ ನಾನು ಆ, ಇದು ಯಾರು ಸೂಕ್ತರಿದ್ದಾರೋ ಅವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ಸೊ ಈ ಥರ ಇನ್ನೊಂದ್ಸಲಿ ಆಗದೆ ಇರೋಂಗೆ ನಾನು ನೋಡ್ಕೋತೀನಿ ಸರ್. ತುಂಬ ದಿನ ಆಗಿದೆ ಸರ್, ಈಗ ರೀಸೆಂಟ್ ಅಂತ ಅಲ್ಲ, ಆರು ತಿಂಗಳು ಹಿಂದೆ ಆಗಿರೋಂಥದ್ದು. ಆ, ಈಗ ರೀಸೆಂಟ್ ಅಂತೂ ಅಲ್ಲ ಸರ್. ಇಲ್ಲ ಇಲ್ಲ, ನಾವು ಕಮಿಷನರ್ ಕಚೇರಿ ಒಳಗಡೆ ಇವತ್ತು ಅಲ್ಲ ಯಾವತ್ತೂ ಹೋಗೇ ಇಲ್ಲ ನಾನು, ನನಗದು ಗೊತ್ತಿಲ್ಲ. ಬಟ್ ಆ ಫೋಕಸ್ ಆಗಿರೋದ್ರಿಂದ ನೀವು ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅದು ಯಾವ ದಾರಿಲಿ ನಡ್ಕೊಂಡು ಹೋಗಬೇಕೋ ಆ ದಾರಿಲಿ ನಡ್ಕೊಂಡು ಹೋಗುವಂಥ ಟೈಮಲ್ಲಿ ಶೂಟ್ ಮಾಡಿರುವಂಥದ್ದು ಅಷ್ಟೇ. ಹೌದು, ಖಂಡಿತವಾಗ್ಲೂ ಕಾಂಪೌಂಡ್ ಒಳಗಡೆ ನಾವು ಹೋಗೇ ಇಲ್ಲ. ಇಲ್ಲ ಸರ್, ಇದು ನಿಯಮ ಉಲ್ಲಂಘನೆ ಅಂತ ಅವ್ರು ಹೇಳಿದ್ಮೇಲೆ ನನಗೆ ಗೊತ್ತಾಗಿರುವಂಥ ವಿಚಾರ ಬಿಟ್ಟರೆ ನನಗೆ ಇದು ನಿಯಮ ಉಲ್ಲಂಘನೆ ಅಂತ ಗೊತ್ತಿದ್ದು ಮಾಡುವಂಥವನಲ್ಲ. ನನಗೆ ನಿಮಗೆ ನಿಮ್ಮ ಮೇಲೆ ಆ, ಆ ಥರ ಏನು ಕರೆ ಬಂದಂಥದ್ದಲ್ಲ, ಈ ಥರ ಈ ಥರ ವೈರಲ್ ಆಗಿದೆ, ಈ ಥರ ನಿಮಗೆ ಈ ಥರ ವಿಚಾರಗಳಿದೆ ಅನ್ನೋದನ್ನ ಅವ್ರು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ಇಲ್ಲ, ಈ ಥರ ನೀವು ಮಾಡಿರೋದ ನೀವು ಮಾಡಿರ್ತೀರಾ ಅನ್ನೋದು ಫೋನ್ ಮಾಡಿ ಕೇಳಿದ್ರು. ಹೌದು ಮಾಡಿದ್ದೆ ಅಂತ ಹೇಳಿದ್ದೆ. ಆವಾಗ ಈ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಸರ್, ಅದನ್ನ ವೀಡಿಯೋ ಡಿಲೀಟ್ ಮಾಡಿ ಅಂತ ಹೇಳಿದ್ರು. ನಾನು ವೀಡಿಯೋ ಡಿಲೀಟ್ ಮಾಡಿದ್ದೀನಿ ನಜರ್ಬಾದ್ ಸ್ಟೇಷನಿಂದ ಫೋನ್. ಹೌದು ಸರ್, ಅವರೂ ನಾವು ಇಂಟೆನ್ಷನ್ ನಮ್ಮ ಬಗ್ಗೆ ಎಲ್ಲರಿಗೂ ಗೊತ್ತಿರೋದ್ರಿಂದ ನಾವು ಯಾವತ್ತೂ ಎಲ್ಲೂ ಪೊಲೀಸ್ ಕಚೇರಿ ಅನ್ನೋದು ನಮಗೆ ಗೊತ್ತಿಲ್ಲ, ನಮ್ಗೆ ಅದು ಅವಶ್ಯಕತೆ ಇಲ್ಲ, ನಾವು ಯಾವತ್ತೂ ಹೋಗಿಲ್ಲ. ಸೊ ಅವರು ನಮ್ಮ ಮೇಲೆ ಯಾರ ಮೇಲೆ ಯಾರೂ ನಮಗೆ ಆತ್ಮೀಯರಲ್ಲ, ನಮ್ಗೆ ಗೊತ್ತಿರೋರಲ್ಲ. ಸೊ ಈ ಥರ ಇನ್ಮೇಲೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಸರ್, ನಾನು ಮಾಡೋದಿಲ್ಲ ಅಂತ ಹೇಳಿ ನಾನು ಅವ್ರಿಗೆ ತಪ್ಪು ಕೊಟ್ಟಿದ್ದೀನಿ.